ಧರ್ಮಸ್ಥಳದ ಬಗ್ಗೆ ಮಾತಾಡುವಂತಹ ಒಬ್ಬ ಚಿಲ್ಲರೆ ವ್ಯಕ್ತಿ, ಅವನು ಯಾರೋ ನಿನ್ನೆ ಮೊನ್ನೆ ಉಟ್ಕೊಂಡಿರೋಂಥ ಯೂಟ್ಯೂಬರ್ ಆಗಿರ್ಬೋದು, ಅಥವಾ ಅವನಿಗೆ ಅವನೇ ಸ್ವಯಂ ಘೋಷಿತ ಜರ್ನಲಿಸ್ಟ್ ಅಂತ ಕರ್ಸ್ಕೊಳ್ಳೋನು ಆಗಿರ್ಬೋದು. ಅವನು ಏನೋ ಬಾಯಿಗೆ ಬಂದಂಗೆ, ಅವನು ಇಷ್ಟ ಬಂದಂಗೆ ಏನೋ ಒಂದು ರಿಸರ್ಚ್ ಮಾಡಿದೆ ಅಂತ ಹೇಳ್ದ. ನೀವೆಲ್ಲರೂ ನೋಡೇ ಇರ್ತೀರಿ ಅವನ ವಿಡಿಯೋನ, ಸುಮಾರು ಮಿಲಿಯನ್ ಗಟ್ಟಲೆ ಓಡಿಸ್ಕೊಂಡಿದ್ದಾನೆ. ಏನೋ ರಿಸರ್ಚ್ ಮಾಡಿಬಿಟ್ಟೆ ನಾನು, ದೊಡ್ಡ ರಿಸರ್ಚ್ ಮಾಡಿ ಇವತ್ತು ಕಂಡುಹಿಡಿದು ಬಿಟ್ಟಿದ್ದೀನಿ, ಅದನ್ನು ಜನ ಬೇರೆ ಶೇರ್ ಮಾಡೋದು. ನಾಚಿಕೆ ಆಗಬೇಕು. ಒಂದು ದೊಡ್ಡ ಸಂಸ್ಥಾನದ ಬಗ್ಗೆ ಮಾತಾಡ್ಬೇಕಾದ್ರೆ ಅವನಿಗೆ ಜವಾಬ್ದಾರಿ ಇರ್ಬೇಕು ಸರ್. ಏಕಾಏಕಿ ಮಾತಾಡ್ಬಿಡೋದಲ್ಲ. ನಮಗೆ ನಾವೊಂದು ಸಂಸ್ಥಾನದ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ ಆ ಸಂಸ್ಥಾನದ ಬಗ್ಗೆ ನಮಗೆ ಕಿಂಚಿತ್ತು ಮಾಹಿತಿ ಆದರೂ ಇರಬೇಕು. ಆ ಸಂಸ್ಥಾನ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಒಂದು ಸಣ್ಣ ಪರಿಜ್ಞಾನ ಕೂಡ ಇರಬೇಕು. ಆ ಸಣ್ಣ ಪರಿಜ್ಞಾನ ಇಲ್ಲದಂತ ಇರೋ ವ್ಯಕ್ತಿ ಒಬ್ಬ, ಸಮೀರ್ ಅಂತ ಅವನ ಹೆಸರು, ದೂತ ಅಂತ ಯೂಟ್ಯೂಬ್ ಚಾನಲ್ ಹೆಸರು ಇಟ್ಕೊಂಡಿದ್ದಾನೆ. ಅವನಿಗೆ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಹೇಳಲಿಕ್ಕೆ ಧೈರ್ಯ ಇಲ್ಲ. ಪದೇ ಪದೇ ಹೇಳ್ತಾನೆ, ಈ ವಿಡಿಯೋ ಡಿಲೀಟ್ ಆಗಬಾರ್ದು, ಆ ಕಾರಣಕ್ಕೋಸ್ಕರ ನಾನು ಅವನ ಆ ವ್ಯಕ್ತಿಯ ಹೆಸರನ್ನು ಉಪಯೋಗಿಸ್ಕೊತಾ ಇಲ್ಲ, ಅದಕ್ಕೆ ಒಂದು ಹಳ್ಳಿಯ ಗೌಡ್ರು ಅಂತ ಹೆಸರಿಡ್ತೀನಿ ಅಂತ ಹೇಳ್ತಾನೆ. ನನಗೆ ಬಹಳ ನಗು ಬಂತು ಆ ವಿಚಾರ ಕೇಳಿದಾಗ. ಇವನಿಗೆ ಧೈರ್ಯ ಇಲ್ಲ, ಇವನಿಗೆ ಧೈರ್ಯ ಇಲ್ಲದೆ ಇರುವಂತಹ ವ್ಯಕ್ತಿ ಏಕಾಏಕಿ ಒಂದು ದೊಡ್ಡ ಸಂಸ್ಥಾನದ ಬಗ್ಗೆ ಕಮೆಂಟ್ ಮಾಡ್ತಾನೆ. ರಿಸರ್ಚ್ ಮಾಡಿದ್ದೀನಿ ಅಂತಾನೆ. ಗೂಗಲ್ ಮಾಡಿದ್ರೆ 1000 ರಿಸರ್ಚ್ ಮಾಡ್ಬೋದು, ChatGPTಯಲ್ಲಿ ಇವತ್ತು 1000 ರಿಸರ್ಚ್ ಮಾಡ್ಬೋದು. ChatGPTಯನ್ನು ಬಳಸಿ ಇವತ್ತು ಏನು ಬೇಕಾದರೂ ಮಾಡ್ಬೋದು. ಈ ವ್ಯಕ್ತಿಯ ಕಂಟೆಂಟ್ ಅದೇ ರೀತಿ ಇತ್ತು. ಅಷ್ಟು ಕಚಡವಾಗಿರುವಂತಹ ಕಂಟೆಂಟ್ ಅನ್ನ ಮಾಡಿ ಧರ್ಮಸ್ಥಳವನ್ನ ಜೈನರ ಒಂದು ದೇವಸ್ಥಾನ ಅಂತ ಹೇಳ್ತಾನೆ, ಅಥವಾ ಜೈನರಿಗೆ ಸಂಬಂಧಪಟ್ಟ ಒಂದು ಸಂಸ್ಥಾನ ಅಂತ ಹೇಳ್ತಾನೆ. ಸರ್, ತುಂಬಾ ಸ್ಟ್ರೈಟ್ ಆಗಿ ಹೇಳ್ತಾ ಏನ್ ಕೇಳಿ. ಹೌದು, ಜೈನರ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಜಾಗದಲ್ಲಿಯೇ ಶೈವ ಸಂಪ್ರದಾಯದ ಶಿವನನ್ನ ಪೂಜಿಸ್ತಾರೆ, ವೈಷ್ಣವ ಪಂಥವನ್ನ ಅನುಸರಿಸುವ ಮಾಧ್ವರು ಅದಕ್ಕೆ ಪೂಜೆಯನ್ನ ಮಾಡ್ತಾರೆ. <laughs> ಶೈವ, ವೈಷ್ಣವ ಮತ್ತು ಜೈನ ಮೂರು ಸಮುದಾಯಗಳ ವಿಭಿನ್ನವಾದಂತಹ ವಿಚಿತ್ರವಾದಂತಹ ಪೂಜಾ ವಿಧಾನಗಳಲ್ಲಿ ಅಲ್ಲಿ ಪೂಜೆ ಆಗುತ್ತೆ. ಅದು ಧರ್ಮಸ್ಥಳ. ಇವನು ಯಾರೋ ಬಂದು ಏನೋ ಮಾತಾಡಿ ಅದಕ್ಕೆ ಇನ್ನೊಂದೆರಡು ಮೂರು ಯೂಟ್ಯೂಬ್ ಚಾನೆಲ್ಗಳು ಚೇಲಗಳ ಥರ, ಹೌದು ಧರ್ಮಸ್ಥಳದಲ್ಲಿ ನಡೆದಿದೆ Sowjanya ಹತ್ಯೆ, ಅದು ಮಾಡಿದಂಥವರು ಇಂಥವರೇ, ಇವರೇ ಕೋರ್ಟ್ಗಳು ಜಡ್ಜ್ಗಳು ಇವರೇ ಆಗ್ಬಿಡ್ಲಿ ರೀ. ನಾನು ಕೇಳ್ತಾ ಇರೋದು, ಇವರೇ ದೊಡ್ಡ ಪುಡಾನ್ಗಳ ಥರ ಮಾತಾಡ್ತಾರೆ, ದೊಡ್ಡ ಇವರೇ ಎಲ್ಲ ತಿಳಿದಿರೋರು, ಇವರೇ ಎಲ್ಲ ವಿಚಾರವಂತರು. ಯಾಕೆ ಕೋರ್ಟು ಕಚೇರಿ ಅನ್ನೋದಿಲ್ವಾ ಈ ದೇಶದಲ್ಲಿ? ಈ ದೇಶದಲ್ಲಿ ಯಾರು ಹೇಳೋರು ಕೇಳೋರೇ ಇಲ್ವಾ?
ಅಷ್ಟರ ಮಟ್ಟಿಗೆ ತಂದಿಟ್ಬಿಟ್ಟಿದ್ದಾರೆ. ಬಹಳ ನೋವಿನಿಂದ ಮಾತಾಡ್ತಾ ಇದ್ದೀನಿ ಸರ್, ನಾನು ನೋವಿನಿಂದ ಮಾತಾಡ್ತಾ ಇದ್ದೀನಿ. ಏನಿದು, ಎಲ್ಲಿಗೆ ತಗೋ ಹೋಗ್ತಾ ಇದ್ದೀರಿ? ಒಂದು ಧಾರ್ಮಿಕ ಸ್ಥಳದಲ್ಲಿ ನೀವು ಮಾಡ್ತಾ ಇರುವಂಥದ್ದು ಅಲ್ಲಿನ ಆಡಳಿತಾಧಿಕಾರಿಗಲ್ಲ ಅಥವಾ ಧರ್ಮಾಧಿಕಾರಿಗಲ್ಲ, ಅಲ್ಲಿರುವಂತಹ ಸಂಸ್ಥಾನಕ್ಕೆ ನೀವು ಮಾಡ್ತಾ ಇರುವಂತಹ ಅಪಮಾನ ಇರ್ಬೋದು. ನೀವು ಹೇಳ್ತಾ ಇರುವಂತಹ ಕೊಲೆಯಲ್ಲಿ ನಡೆದಿರ್ಬೋದು, Sowjanya ಅನ್ನುವಂತಹ ಹೆಣ್ಣಿಗೆ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನಾವೂ ಕೂಡ ಧ್ವನಿ ಎತ್ತೀವಿ. ಆದರೆ ಇದರಲ್ಲಿ ನಿಮ್ಮ ಕ್ಷುಲ್ಲಕ ಒಂದು ಅಪಪ್ರಚಾರ ಇದೆಯಲ್ಲ, ಇದರಲ್ಲಿ ನೀವೇನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಮಿಸ್ಟರ್ ದೂತ ಸಮೀರ್ MD ಅನ್ನುವಂತಹ ವ್ಯಕ್ತಿ ಈ ಒಂದು ಪ್ರಕರಣವನ್ನು ಮಾಡಿ, ನನ್ನ ಫ್ಯಾಮಿಲಿ ತುಂಬ ಕೇಳ್ತಾ ಇತ್ತು, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳ್ತಾ ಇದ್ರು, Sowjanya ಬಗ್ಗೆ ಮಾತಾಡಿ, Sowjanya ಬಗ್ಗೆ ಮಾತಾಡಿ. ಮಾತಾಡಪ್ಪ, ತಿಳ್ಕೊಂಡು ಮಾತಾಡು, ಸರಿಯಾದಂತಹ ಪರಿಜ್ಞಾನವನ್ನು ತಿಳ್ಕೊಂಡು ಮಾತಾಡು ಅಂತ ನಾನು ಆ ವ್ಯಕ್ತಿಗೆ ಅಭಿಪ್ರಾಯ ಕೊಡಬಲ್ಲೆ. ಇನ್ನೊಂದು ವಿಚಾರ ಸರ್, ನಾನು ಇದನ್ನು ಹೇಳಲೇಬೇಕು. ಇವರೆಲ್ಲರೂ ಬಹಳ ತಿಳಿದಂಥವ್ರು, ಬುದ್ಧಿವಂತರು, ಅತಿ ಬುದ್ಧಿವಂತರು. ಈ ವ್ಯಕ್ತಿಗಳಿಗೆ ನನ್ನದೊಂದು ಸಣ್ಣ ಕಿವಿ ಮಾತಿದೆ, ತಿಳಿದಿರುವ ವ್ಯಕ್ತಿತ್ವಗಳ ಬಗ್ಗೆ ಮಾತ್ರ ಮಾತಾಡಿ. ನಿಮಗೆ ಗೊತ್ತಿಲ್ವಾ ಆ ವ್ಯಕ್ತಿ ಬಗ್ಗೆ, ದಯವಿಟ್ಟು ಮಾತಾಡಕ್ಕೆ ಹೋಗ್ಬೇಡಿ. ಇವತ್ತು ಧರ್ಮಸ್ಥಳದ ಬಗ್ಗೆ ಒಂದೊಂದೆಲ್ಲ ಅಪಪ್ರಚಾರಗಳು ನೀವು ಮಾಡಿದ್ದು. ಓ, ಅಲ್ಲಿ ಸಾಲ ಕೊಟ್ಬಿಡ್ತಾರೆ, ಬಡ್ಡಿ ದಂಧೆ ಮಾಡ್ಬಿಡ್ತಾರೆ, ಏನನ್ರಿ ಮಾತಾಡಿದ್ರಿ ನೀವು ರೀ? 11% ಬಡ್ಡಿಗೆ ವರ್ಷದ ಆಧಾರದ ಮೇಲೆ ವಿತೌಟ್ ಗ್ಯಾರಂಟಿ ಕೊಡ್ತಾರೆ ಧರ್ಮಸ್ಥಳ ಸಂಘದಲ್ಲಿ. ಅಂತಹ ಒಂದು ಪ್ರತಿಷ್ಠಿತ ಸಂಸ್ಥೆಯ ಮೇಲೆ ಓ ಏಕಾಏಕಿ ಬಂದು ಮನೆ ಮುಂದೆ ಹೊಡೆದ್ಬಿಟ್ರು, ಮನೆ ಮುಂದೆ ಬಂದು ಗುದ್ದಾಡ್ಬಿಟ್ರು, ಮನೆ ಮುಂದೆ ಬಂದು ಹೋರಾಟ ಮಾಡಿಬಿಟ್ರು. <laughs> ನಿಮ್ಮ ಮನಸ್ಥಿತಿ ಕಚಡ ಮನಸ್ಥಿತಿಯನ್ನ ತೋರಿಸ್ತು. ಆಯ್ತಪ್ಪ, ಇದೆಲ್ಲ ಬೇಡ. ಧರ್ಮಸ್ಥಳ ಹೋರಾಟದಲ್ಲಿ ಸರ್, ಧರ್ಮಸ್ಥಳ ಹೋರಾಟದಲ್ಲಿ ನಾವೆಲ್ಲರೂ Sowjanya ಹೆಸರು ಹೇಳ್ಕೊಂಡು ದುಡ್ಡು ಮಾಡಿಲ್ಲ ಅಂತ ಒಂದು ಎದೆ ಮುಟ್ಕೊಂಡು ಹೇಳಿ, ಯಾರ್ಯಾರು ಸೋಕಾಲ್ಡ್ ಹೋರಾಟಗಾರರಿದ್ದೀರಿ, ಈ ಒಂದು Sowjanya ಪ್ರಕರಣ ಹೋರಾಟ ಸಮಿತಿನ ವಹಿಸ್ಕೊಂಡಿದ್ದೀರಿ, ನೀವೆಲ್ಲರೂ ಎದೆ ಮುಟ್ಕೊಂಡು ಹೇಳಿ, ನಾವು ಈ ವಿಚಾರದಲ್ಲಿ ರಾಜಕೀಯ ಮಾಡಿಲ್ಲ, ನಾವು ವಿಚಾರದಲ್ಲಿ ದುಡ್ಡು ತಿಂದಿಲ್ಲ ಅಂತ ಧೈರ್ಯವಾಗಿ ಎದೆ ಮುಟ್ಕೊಂಡು ಹೇಳಿ. ನಾನು ಅವತ್ತು ಒಪ್ಕೋತೀನಿ, ನೀವೆಲ್ಲರೂ ನಿಜವಾದ ಹೋರಾಟಗಾರರೇ, ನೀವೆಲ್ಲರೂ ನಿಜವಾದ ವೀರರೇ, ನೀವೆಲ್ಲರೂ ನಿಜವಾದ ಶೂರರೇ ಅಂತ. ಎಲ್ಲರೂ ನಾಚಿಗೆಟ್ಟವ್ರು ಸರ್, ಇವರು ನಾಚಿಗೆಟ್ಟವರು. 3 ಕಾಸಿಗೆ 4 ಕಾಸಿಗೆ ಇವರ ಒಂದು ಪ್ರಕರಣವನ್ನ ಪವರ್ ಟಿವಿಯ MD ಆದಂತಹ ರಾಕೇಶ್ ಶೆಟ್ಟಿ ಅವರು ಅವತ್ತೇ ಎಕ್ಸ್ಪೋಸ್ ಮಾಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಕೌಂಟ್ಗೆ ಎಷ್ಟು ದುಡ್ಡು ಬಂದಿತ್ತು, ಹೇಗೆ ದುಡ್ಡು ಬಂದಿತ್ತು ಅನ್ನೋದನ್ನ ಅವ್ರು ಅವತ್ತೇ ಹೇಳಿದ್ರು.
ಹೇಳಿದ್ರಲ್ಲ ಸರ್, ಎಲ್ಲೋದ್ರು? ಇವತ್ತು ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ಕೊಬಿಟ್ರೆ ಅವ್ರ ಭಕ್ತಾದಿಗಳು ನಾವೆಲ್ಲ ಸುಮ್ಮನಿದೀವಾ? ಕೈಗೆ ಬಳೆ ಹಾಕೊಂಡಿದೀವಾ? ನಿಂತ್ಕೋತೀವಿ. ಇವೆಲ್ಲ ಬಿಟ್ಬಿಡಿ. ಈ ಹೋರಾಟಗಳು, ಈ ಧಮಕಿಗಳು, ಈ ಬೆದರಿಕೆಗಳನ್ನೆಲ್ಲ ನೀವು ಬಿಟ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಜನರು ಬೆಲೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅಪ್ಪಿ ತಪ್ಪಿ ಏನಾದರೂ ಜನಗಳು ರೊಚ್ಚಿಗೆದ್ರೆ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಹಿಂದೂ ಕಾರ್ಯಕರ್ತರು ಅನ್ನೋಂತಹ ಒಂದು ಹೆಸರನ್ನು ಕಟ್ಕೊಂಡು ನೀವು ಜನತೆಗೆ ಮೋಸ ಮಾಡ್ತಾ ಇದ್ದೀರಾ. ಇನ್ನು ಸೋಕಾಲ್ಡ್ ಗಿರೀಶ್ ಮಟ್ಟಣ್ಣನವರವರು, ಅವ್ರ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತು. ಬಿಜೆಪಿಲಿ ಇದ್ಕೊಂಡು ಏನೇನು ಮಾಡಿದ್ರು, ಅದಕ್ಕೂ ಮುಂಚೆ ಬಿಜೆಪಿಗೆ ಸೇರಕ್ಕೋಸ್ಕರ ಪೊಲೀಸ್ ಅಧಿಕಾರಿಯಾಗಿ ಇದ್ಕೊಂಡು ಯಾರ್ಯಾರಿಗೆ ಕೈ ಜೋಡಿಸಿದ್ರು, ಈ ಎಲ್ಲ ವಿಚಾರವೂ ಕೂಡ ಜನರಿಗೆ ಜಗಜ್ಜಾಹಿರ. ಜನರು ದಡ್ರಲ್ಲ ಸ್ವಾಮಿ, ಜನರು ಬಹಳ ತಿಳುವಳಿಕೆ ಇರುವಂಥವ್ರು, ಜನರು ಬುದ್ಧಿವಂತರು, ಅವರಿಗೆ ಪ್ರತಿಯೊಂದು ಕೂಡ ತಿಳಿದಿರುತ್ತೆ. ಮರಿಬೇಡಿ ಇದನ್ನ. ಬಹಳ ಬೇಜಾರಾಗತ್ತೆ ಇಂಥವ್ರ ಬಗ್ಗೆ. ಫಸ್ಟ್ ಆಫ್ ಆಲ್ ನಮ್ಗೆ ಮಾತಾಡೋಕ್ಕೆ ಇಷ್ಟ ಅಲ್ಲ ರೀ, ಆದರೆ ಮಾತಾಡಬೇಕು ಅನ್ನುವಂತಹ ಸ್ಥಿತಿ ಇವತ್ತು ಬಂದಿದೆ. ಅದಕ್ಕೋಸ್ಕರನೇ ನಾನು ಇವರ ವಿರುದ್ಧ ಇವತ್ತು ಇಷ್ಟರ ಮಟ್ಟಿಗೆ ಮಾತಾಡಿದ್ದೀನಿ. ಅವನು ಯಾರೋ ದೌತ ಸಮೀರ್ MD ಅಂತ ಕೆಲ್ಸಕ್ಕೆ ಬಾರದೇ ಇರುವಂತಹ ವ್ಯಕ್ತಿ, ತರಲೆ ನನ್ನ ಮಕ್ಕಳು, ಯಾವ್ದ್ಯಾವ್ದೋ ರಿಸರ್ಚ್ ಮಾಡಿದೆ ಅಂತ ಗೂಗಲ್ಲು ChatGPT ನಂಬ್ಕೊಂಡು ರಿಸರ್ಚ್ ಮಾಡ್ಕೊ ಬಂದ್ಬಿಟ್ಟು ಇವತ್ತು ದೊಡ್ಡ ರಿಸರ್ಚು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಥರ ಬಿಲ್ಡಪ್ ಕೊಟ್ರೆ ಇದೆಲ್ಲ ನೋಡ್ಬಿಟ್ಟಿದ್ದಾರೆ ಜನ ಸಾವಿರ. ಯಾರೋ ಒಂದು ಚಿಲ್ಲರೆ ಪಲ್ರೆಗಳು 4-5 ಜನ ಯಾರೋ ಶೇರ್ ಮಾಡ್ಬೋದು, ನೋಡ್ರಿ ಎಷ್ಟು ಚೆನ್ನಾಗಿ ಮಾತಾಡಿದ್ದೆ. ನಾನು ನೋಡಿದೆ ಅದನ್ನ, 2-3 ಪೋಸ್ಟ್ಗಳು ನೋಡಿದೆ, ಸತ್ಯ ಮಾತಾಡಿದ್ದಾನೆ, ಡಿಲೀಟ್ ಆಗ್ಬಿಡುತ್ತೆ, ಬೇಗ ನೋಡ್ಬಿಡಿ. ಅವನೇ ಡಿಲೀಟ್ ಮಾಡ್ತಾನೆ, ಅವನೇ ಪ್ರೈವೇಟ್ಗೆ ಹಾಕ್ತಾನೆ. 1 ಅವರು 2 ಅವರು, ಅಯ್ಯೋಯ್ಯೋ ನನ್ನ ವಿಡಿಯೋ ಡಿಲೀಟ್ ಆಗೋಯ್ತು ಅನ್ನೋ ಒಂದು ಸಿಂಪತಿಗೆ ತಿರ್ಗಿ ಅದನ್ನು ವೈರಲ್ ಮಾಡ್ಕೊಳ್ಳಿಕ್ಕೋಸ್ಕರ, ಈ ಒಂದು ವಿಡಿಯೋ ವ್ಯೂಸ್ಗೋಸ್ಕರ, ದುಡ್ಡುಗೋಸ್ಕರ ಮಾತಾಡೋಂಥ ಚಿಲ್ಲರೆಗಳ ನನ್ನ ಮಕ್ಕಳು ಸುಮಾರು ಜನ ನೋಡ್ಬಿಟ್ಟಿದೀವಿ. ಒಂದೊಂದು ತಳ್ಕೊಳ್ಳಿ, ತಲಾಹರಟೆಗಳು, ದೊಡ್ಡ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಥರ ಬಿಲ್ಡಪ್ಗಳು ಕೊಟ್ಟರೆ ಮುಂದಕ್ಕೆ ಭಾಳ ಪಶ್ಚಾತ್ತಾಪವನ್ನು ಅನುಭವಿಸ್ತೀರ. ಫಸ್ಟ್ ಆಫ್ ಆಲ್ ನಿಮಗೆ ಆ ವಿಚಾರದ ಬಗ್ಗೆ ನಾಲೆಜ್ ಇದ್ರೆ ಮಾತ್ರ ಮಾತಾಡಿ. ನನ್ನ ಪ್ರಕಾರದಲ್ಲಿ Sowjanya ಪರ ಹೋರಾಟ ಮಾಡ್ತಾ ಇರುವಂತಹ ತುಂಬಾ ಜನರಿಗೆ ಇದರ ಮಾಹಿತಿಯ ಕೊರತೆ ಇದೆ, ಮಾಹಿತಿಯ ಕೊರತೆ ಇದೆ. ಮಾಹಿತಿಯನ್ನ ಕೊಲೆ ಹಾಕಿ ಇವರೆಲ್ಲರೂ ಮಾತಾಡಲಿ ಅನ್ನೋದನ್ನ ನಾನಂತೂ ಹೇಳಬಲ್ಲೆ ಸರ್. ಆದರೆ ಇದು ಕೊನೆಯ ಎಚ್ಚರಿಕೆ. ಇಲ್ಲ ಅಂತಂದ್ರೆ ಪ್ರತಿ ಸ್ಟೇಷನ್ಗಳಲ್ಲಿ ಇವ್ರ ಬಗ್ಗೆ ಕಂಪ್ಲೇಂಟನ್ನು ದಾಖಲು ಮಾಡಿ, FIR ಅನ್ನು ದಾಖಲು ಮಾಡಿ, ಅರೆಸ್ಟ್ ಮಾಡಿ. ಇಲ್ಲ ಅಂತಂದ್ರೆ ಇವ್ರುಗಳು ನಾಲಾಯಕ್ಗಳು, ಯಾವುದಕ್ಕೂ ಪ್ರಯೋಜನ ಇಲ್ಲ. ಈ ರೀತಿ ಬಾಯಿಗೆ ಬಂದಂಗೆ ಯೂಟ್ಯೂಬ್ ಇದೆ ಅಂತ ಅಂದ್ಬಿಟ್ಟು ಒಂದು ಪ್ಲಾಟ್ಫಾರ್ಮ್ನ ಉಪಯೋಗಿಸ್ಕೊಂಡು ದುಡ್ಡು ಮಾಡಲಿಕ್ಕೆ ಒಂದು ಚಾಲಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಅದಂತೂ ಸತ್ಯವಾದಂತಹ ಮಾತು. ಇದು ನಾನಂತೂ ಸ್ವತಃ ನೋಡಿ ತಿಳ್ಕೊಂಡಿರುವಂತಹ ವಿಚಾರ.